ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲಿಗೆ ಸಾಟನ್ ಸ್ಟಿಚ್ ಹಾಕಿದ್ದೀನಿ ಎರಡನೇ ನಂಬರ್ಗೆ ಇಕ್ಕೊಂಡು, ಮತ್ತು ನಾನು ಬ್ಯಾಕ್ ಸೈಡ್ ರೆಡಿ ಮಾಡ್ತಾ ಇದ್ದೀನಿ. ಯಾವ ಥರ ವರ್ಕ್ನ ರೆಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟ್ ನೋಡ್ತಾ ಇರ್ಬೋದು, ನಾನಿಲ್ಲಿ ಏನು ಪೈಪಿಂಗ್ ಥ್ರೆಡ್ ಬರುತ್ತಲ್ವ, ಅದನ್ನು ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಮೂರನೇ ಅಲ್ಲ ಎರಡನೇ ನಂಬರ್ಗೆ ಇಕ್ಕೊಂಡು ನಾನಿಲ್ಲಿ ಮೊದಲಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ ಪೈಪಿಂಗ್ ಥ್ರೆಡ್ಡ. ಲೋಡಿಂಗ್ ಸ್ಟಿಚ್ ಇದು ತುಂಬ ಚೆನ್ನಾಗಿ ಕಾಣುತ್ತೆ ಈ ಸ್ಟಿಚ್ ಕೂಡ. ನೋಡಿ, ಇವಾಗ ನಾಲ್ಕನೇ ನಂಬರ್ಗೆ ಇಕ್ಕೊಂಡು ಫುಲ್ಲು ತಿಕ್ಕಾಗಿ ನೀಟಾಗಿ ಸ್ಟಿಚ್ ಹಾಕೋತಾ ಹೋಗಬೇಕು. ನಾನಿಲ್ಲಿ ಬ್ಯಾಕ್ ಸೈಡು ಬೋಟ್ ನೆಕ್ ಇಟ್ಟಿದ್ದೀನಿ, ಫ್ರಂಟು ಡೀಪ್ ನೆಕ್ ಇಟ್ಟಿದ್ದೀನಿ. ನೋಡಿ, ಇದೇ ಥರನೇ ಸುತ್ತಲೂ ಕೂಡ ಸ್ಟಿಚ್ ಹಾಕ್ತಾ ಹೋಗಬೇಕು. ಸಿಲ್ಕ್ ಥ್ರೆಡ್ಡಲ್ಲಿ ಏನು ಸ್ಯಾರಿ ಕಲರ್ ಏನಿರುತ್ತೆ ಥ್ರೆಡ್ಡು ಅದನ್ನೇ ಯೂಸ್ ಮಾಡಿರೋದು. ಬೇಕು ಅಂದರೆ ನೀವು ಸ್ಯಾರಿ ಕಲರ್ ಅರ್ಧ, ಮಾ ಸ್ಯಾರಿ ಕಲರ್ ಒಂದು ಇಂಚು, ಮತ್ತು ಏನು ಬ್ಲೌಸ್ ಇರುತ್ತೆ ಬ್ಲೌಸ್ ಕಲರು ಒಂದು ಇಂಚು, ಈ ಥರನೂ ಬೇಕಾದರೆ ನೀವು ಸ್ಟಿಚ್ ಹಾಕ್ತಾ ಹೋಗ್ಬೋದು, ಅದು ಚೆನ್ನಾಗಿ ಕಾಣುತ್ತೆ. ಇನ್ನು ತುಂಬ ವೆರೈಟೀಸ್ ಆಫ್ ಡಿಸೈನ್ ಇದೆ ಇದ್ರ ಮೇಲೆ ಹಾಕುವಂಥದ್ದು, ಬಟ್ ನಾನಿಲ್ಲಿ ಇದೊಂದೇ ಯೂಸ್ ಮಾಡಿರೋದು. ನೆಕ್ಸ್ಟ್ ನಾನಿಲ್ಲಿ ಬಾಲ್ ಚೈನ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಗ್ಯಾಪ್ ಬರೋ ಥರ ನೀವು ಏನು ಪೈಪಿಂಗ್ ಥ್ರೆಡ್ ಬರುತ್ತಲ್ಲ ಅದನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ನಾವು ಬಾಲ್ ಚೈನ್ ಅಟ್ಯಾಚ್ ಮಾಡಬೇಕಲ್ಲ, ಹಾಗಾಗಿ ನೋಡಿ ಈ ಥರ ಸ್ವಲ್ಪ ಗ್ಯಾಪ್ ಇರಲಿ, ಆವಾಗ ಬಾಲ್ ಚೈನ್ ನೀಟಾಗಿ ಅಟ್ಯಾಚ್ ಮಾಡ್ಬೋದು. ಇಲ್ಲಾಂದರೆ ನಾವೇನು ಜರಿ ಸ್ಟಿಚ್ ಹಾಕಿರ್ತೀವಿ ಅದು ಕಾಣೋದಿಲ್ಲ. ಹಾಗಾಗಿ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟೇ ನೀವು ಪೈಪಿಂಗ್ ಥ್ರೆಡ್ನ ಅಟ್ಯಾಚ್ ಮಾಡಿ. ನಾವು ರೌಂಡ್ ನೆಕ್ ಇರಬೇಕಾದ್ರೆ ನೀಟಾಗಿ ಹಾಕ್ಬೋದು, ಬಟ್ ಈ ಥರ ಡಿಸೈನ್ ಇದ್ದಾಗ ಸ್ವಲ್ಪ ಟೈಮ್ ತಗೊಳುತ್ತೆ, ನೀಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಮತ್ತೆ ಇನ್ನೊಂದು ಸೈಡ್ ಕೂಡ ನಾನು ಬಾಲ್ ಚೈನ್ ಹಾಕ್ತಾಯಿದ್ದೀನಿ. ನೋಡಿ ಆ ಥರ ಸುಮ್ಮನೆ ಕ್ರಾಸ್ ಮಾಡಾದರೂ ನೀವು ಸ್ಟಿಚ್ ಹಾಕ್ಬೋದು, ಇಲ್ಲ ಅಂದರೆ ಕಟ್ ಮಾಡಿ ಕೂಡ ಸ್ಟಿಚ್ ಹಾಕ್ಬೋದು. ನೋಡಿ ಇಲ್ಲಿ ಸರಿಯಾಗಿ ಬರ್ತಾ ಇಲ್ಲ, ನಾನು ಕಟ್ ಮಾಡಿಬಿಟ್ಟು ಈ ಥರ ಸ್ಟಿಚ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೇಮ್ನ ಯಾವ ಥರ ತಿರುಗಿಸ್ಕೋಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಸ್ಟಿಚ್ ಬ ಸ್ಟಿಚ್ ಹಾಕಬೇಕಾದ್ರೇ ಗೊತ್ತಾಗುತ್ತೆ ನಿಮಗೆ. ನೆಕ್ಸ್ಟ್ ನೋಡ್ತಾ ಇರ್ಬೋದು, ನಾನಿಲ್ಲಿ ಮತ್ತೆ ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ್ನ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಈ ಥರ ಡಿಸೈನ್ಸ್ಗೆಲ್ಲ ಸ್ವಲ್ಪ ಅಮೌಂಟು ಜಾಸ್ತಿ ಕೇಳಬೇಕು, ಸ್ವಲ್ಪ ಟಫ್ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಅಮೌಂಟು ಜಾಸ್ತಿ ಕೇಳ್ಬೋದು ಈ ಥರ ವರ್ಕಿಗೆ.
ನೋಡಿ, ಈ ಥರ ಇದೆ ಬ್ಯಾಕ್ ಡಿಸೈನು, ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಇದೇ ಥರ ಡಿಸೈನು ಸುಮಾರು ಜನಕ್ಕೆ ಹಾಕ್ಕೊಟ್ಟಿದ್ದೀನಿ. ಅವರು ಫೋಟೋ ತೋರಿಸಿದಾಗ ನನಗೂ ಬ್ಯಾಕ್ ಸೈಡ್ ಇದೇ ಥರನೇ ಬೇಕು ಅಂತ ಕೇಳಿ ಅದೇ ಥರನೇ ಹಾಕಿಸ್ತಿದ್ದಾರೆ. ನೋಡಿ, ಎರಡು ಎರಡು ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡು ಈ ಥರ ಫ್ಲವರ್ಸ್ನ ಬಿಡಿಸ್ತಾ ಇದ್ದೀನಿ. ಎಂಟು ಪೆಟಲ್ಸ್ ಬರೋ ಥರ ನಾನು ಈ ಥರ ಫ್ಲವರ್ನ ಬಿಡಿಸ್ತಿದ್ದೀನಿ. ನೀವು ಕೂಡ ಅಷ್ಟೇ ಬಿಗಿನರ್ಸು ಫ್ಲವರ್ಸ್ ಬಿಡಿಸೋದನ್ನು ಕಲೀರಿ ಮತ್ತು ಲೀವ್ಸ್ ಹಾಕೋದನ್ನು ಕಲೀರಿ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಆವಾಗ ನೀವು ಕೂಡ ಬ್ಲೌಸಿಗೆ ಆರಾಮಾಗಿ ವರ್ಕ್ನ ಮಾಡಿ ಕೊಡ್ಬೋದು. ಆದಷ್ಟು ಪ್ರಾಕ್ಟೀಸ್ ಮಾಡ್ತಾನೇ ಇರಿ. ಸ್ಟಾರ್ಟಿಂಗಲ್ಲಿ ನಾವು ಫ್ರೇಮ್ನ ಯಾವ ಥರ ಆಡಿಸೋದು ಅನ್ನೋದೇ ಕಲಿಬೇಕಾಗುತ್ತೆ. ಫ್ರೇಮ್ ಆಡಿಸ್ತಾ ಆಡಿಸ್ತಾ ಮತ್ತು ನಾವು ಬ್ಯಾಲೆನ್ಸ್ ಯಾವ ಥರ ಕಾಲಲ್ಲಿ ಮತ್ತು ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನೆಲ್ಲ ನೀಟಾಗಿ ಕಲಿತ್ರೆ ವರ್ಕ್ನ ಆರಾಮಾಗಿ ಮಾಡ್ಬೋದು. ಮತ್ತು ನಾನು ಜರಿ ಥ್ರೆಡ್ ಯೂಸ್ ಮಾಡ್ತಾಯಿದ್ದೀನಿ. ಸುತ್ತಲೂ ಏನಿದೆ ಅದಕ್ಕೆಲ್ಲ ಜರಿ ಥ್ರೆಡ್ಡಲ್ಲಿ ನಾನು ಸ್ಟಿಚ್ ಹಾಕಿದ್ದೀನಿ ಝೀರೋ ನಂಬರ್ಗೆ ಇಕ್ಕೊಂಡು. ಮತ್ತು ಈ ಥರ ಬಳ್ಳಿನೆಲ್ಲ ನಾನು ಜರಿ ಥ್ರೆಡ್ಡಲ್ಲೇ ಬಿಡಿಸ್ತಾ ಇದ್ದೀನಿ. ನೋಡಿ, ಪೆನ್ಸಿಲಲ್ಲಿ ಏನು ಮಾರ್ಕ್ ಮಾಡಿದ್ದೀನಿ ಜರಿ ಥ್ರೆಡ್ಡಲ್ಲಿ ನೀಟಾಗಿ ಬಿಡಿಸ್ತಾ ಹೋಗಿದ್ದೀನಿ. ನೋಡಿ, ಫ್ಲವರ್ ಸುತ್ತಲೂ ಜರಿ ಥ್ರೆಡ್ಡೇ ಯೂಸ್ ಮಾಡಿದ್ದೀನಿ, ಸ್ವಲ್ಪ ಹೈಲೈಟಾಗಿ ಕಾಣುತ್ತೆ ಅಂತ ಅಷ್ಟೇ.
ನೋಡಿ, ಸುತ್ತಲೂ ಸೇಮ್ ಇದೇ ಥರನೇ ಬಿಡಿಸ್ತಾ ಹೋಗಬೇಕು. ನೆಕ್ಸ್ಟು ಮತ್ತೆ ನಾನು ಏನು ಸಿಲ್ಕ್ ಥ್ರೆಡ್ ಇದೆ, ಸಿಲ್ಕ್ ಥ್ರೆಡ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಾವು ಬಳ್ಳಿ ಏನು ಬಿಡಿಸಿರ್ತೀವಿ, ಸೆಂಟರಲ್ಲಿ ಗ್ಯಾಪ್ ಇತ್ತಲ್ವ, ಅಲ್ಲಿ ನೋಡಿ ಈ ಥರ ಸ್ವಲ್ಪ ಉದ್ದಕ್ಕೆ ಲೀವ್ಸ್ನ ಹಾಕಿದ್ದೀನಿ. ನೋಡಿ, ಈ ಥರ ನೀಟಾಗಿ ಲೀವ್ಸ್ನ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಸೈಡಲ್ಲಿ ಲೀವ್ಸ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಸೆಂಟರಲ್ಲಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಏನೇ ಯಾರೇ ಬಿಗಿನರ್ಸ್ ಇದ್ದರೂ ಕೂಡ. Thank you for watching.